ಎಲ್ಲರಿಗೂ ನಮಸ್ಕಾರ. ಮರ್ಕಲ್ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವ ಮರ್ಕಲ್ ಮತ್ತು ಬೆನಕನಹಳ್ಳಿ ಗ್ರಾಮಸ್ಥರಲ್ಲಿ ಈ ಮೂಲಕ ತಿಳಿಸುವುದೇನೆಂದರೆ, ತಮ್ಮೆಲ್ಲರಿಗೂ ತಿಳಿದಿರುವಂತೆ ಸುಮಾರು ಎರಡು ದಿವಸಗಳಿಂದ ಧಾರಾಕಾರವಾಗಿ ಮಳೆ ಬರುತ್ತಿದ್ದು, ಮಳೆಯಿಂದ ಭಾಳಷ್ಟು ಕಡೆ ಜಲಾವೃತಗೊಂಡಿರುತ್ತದೆ. ಈಗಾಗಲೇ ನಾವು ಗಮನಕ್ಕೆ ಬಂದಿಂದು ತುರ್ತು ಕಾರ್ಯಾಚರಣೆ ಮೂಲಕ ಏನು ಮಳೆ ನೀರನ್ನು ಬೇರೆ ಕಡೆ ಡೈವರ್ಟ್ ಮಾಡುವಂಥ ವ್ಯವಸ್ಥೆ ಮಾಡ್ತಾ ಇದ್ದೀವಿ. ಆದರೂ ಕೂಡ ಈಗಾಗಲೇ ಹೊಸ ನೀರು ಬಂದಿರುವುದರಿಂದ ಕುಡಿಯುವಾಗ ಕುಡಿಯುವ ನೀರನ್ನು ಕಡ್ಡಾಯವಾಗಿ ಕುದಿಸಿ ಆರಿಸಿ ಕೊಂಡರೆ ತಮ್ಮದು ಒಂದು ಸೇಫರ್ ಸೈಡ್ ಅಂತ ಹೇಳ್ಬೋದು. ಯಾಕಂದರೆ ಹೊಸ ನೀರು ಏನು ನಿಂತಿರುವಂಥ ನೀರಿನಲ್ಲಿರುವಂಥ ಕಲ್ಮಶಗಳು ಅಂತರ್ಜಲದಲ್ಲಿ ವಿಲೀನಗೊಂಡು ಒಂದು ಆ ಒಂದು ಆರೋಗ್ಯದ ಮೇಲೆ ವಿಪರೀತ ವ್ಯತಿರಿಕ್ತ ಪರಿಣಾಮ ಬೀರುವಂತಹ ಒಂದು ವ್ಯತಿರಿಕ್ತ ಪರಿಣಾಮ ಬೀರುವ ಸಾಧ್ಯತೆಗಳಿರುತ್ತವೆ. ಹಾಗಾಗಿ ಕಡ್ಡಾಯವಾಗಿ ಮುಂಜಾಗ್ರತಾ ಕ್ರಮವಾಗಿ ಕುದಿ ನೀರನ್ನು ಕುದಿಸಿ ಆರಿಸಿ ಮಕ್ಕಳಿಗೆ, ವಿಶೇಷವಾಗಿ ಮಕ್ಕಳಿಗೆ, ಹಿರಿಯರಿಗೆ ಕುಡಿಸಬೇಕು ಅಂತ ಈ ಮೂಲಕ ಗ್ರಾಮ ಪಂಚಾಯತಿಯಿಂದ ಪ್ರಕಟಣೆ ಹೊರಡಿಸಲಾಗಿದೆ. ಹಾಗೆಯೇ ಕೂಡ ಏನು ಮಳೆ ಸತತವಾಗಿ ಬೀಳ್ತಾ ಇರೋದ್ರಿಂದ ತಮ್ಮ ಅಕ್ಕಪಕ್ಕದಲ್ಲಿರುವಂಥ ಸ್ಥಳಗಳಿಗೆ ಯಾವುದೇ ಸಣ್ಣ ಮಕ್ಕಳನ್ನು, ಹಿರಿಯರನ್ನು ಹೊರಗಡೆ ಬಿಡಬಾರದು. ಏನಾದರೂ ಕಂಡು ಬಂದಲ್ಲಿ, ಜಲಾವೃತವಾಗಿ ಏನಾದರೂ ಸಮಸ್ಯೆಗಳು ಕಂಡು ಬಂದಲ್ಲಿ ಕೂಡಲೇ ಪಂಚಾಯಿತಿ ಗಮನಕ್ಕೆ ತರಬೇಕೆಂದು ಈ ಮೂಲಕ ತಮ್ಮೆಲ್ಲರಲ್ಲಿ ಮತ್ತೊಮ್ಮೆ ಮನವಿ ಮಾಡ್ಕೊತಾ ಸೂಚಿಸ್ತಾ ಇದ್ದೀನಿ.
ನಿರಂತರಾಗಿ ಮಳೆ ಬೀಳತ್ತದ. ಎಲ್ಲರೂ ಮನೆ ಹೋಗಿ ಬೆಚ್ಚ ನೀರ್ ಕಾಸು ಕುಡಿತಾವ್ರಿ ಪಾರ್ಗಳಿಗೆ, ಕೂಸ್ಗಳಿಗೆಲ್ಲ. ಯಾಕಂದ್ರ ಇದ್ರಲಿಂದ ಒಂದ್ ಬ್ಯಾನಿಗಳು ಹೊಂಟವ್ ಕೂಸ್ಗಳಿಗೆ ಇದಾಯ್ತ. ಎಲ್ಲರೂ ಮನೆ ಒಂದು ಚರಿಗೆ ಅಂತ ಒಂದು ಗರಂ ಮಾಡಿ ಕೂಸ್ಗಳಿಗೆ ಕುಡಿಸ್ತಾವ್ರಿ. ಮೇನ್ ಕೂಸ್ಗಳಿಗೆ ಗರಂ ಇಕ್ರಿ, ಕೂಸ್ಗಳಿಗೆ ಜರ ಗರಂ ಇಕ್ತಾವ್ರಿ ಏಟ್. ಯಾಕಂದ್ರ ನಿರಂತರ ಮಳೆ ಹೊಂಟದ. ಇದು ಮ್ಯಾಲಿಂದ ಆದೇಶ ಅದ. ಇದು ಹವಾ ವಾತಾವರಣ ಹೇಗೆ ಏನ್ ಬಿಡ್ತಾನೋ ಅದ್ರ ಕಡೆ ಇದು ಗ್ರಾಮ ಪಂಚಾಯತಿಯಿಂದ ಹೇಳತ್ತಿದೇವು. ಎಲ್ಲರೂ ಜರ ಕಾಸು ಕುಡಿತಾವ್ರಿ ಅವ್ರ. ಎಲ್ಲರೂ ಶಾಂತಿ ರೀತಿಯಿಂದ ಪ್ರಸಾದವನ್ನು ಸ್ವೀಕರಿಸಬೇಕು. ಯಾರು ಬಿ ಮತ್ತೆ ಇದ್ದು ಇದ್ದವ್ರು ಹೋಗಿ ಮತ್ತೆ ಪ್ರಸಾದ ಕೊಂಡತ್ತ ಗಣಪತಿ ಬೆಲ್ಲ.